ಕೊಡಗಿನಲ್ಲಿ ಬಾಂಗ್ಲಾ ನುಸುಳುಕೋರರು ಇರುವ ಬಗ್ಗೆ ಸ್ಥಳೀಯರಂತೆ ಪೊಲೀಸ್ ಇಲಾಖೆಗೂ ಅನುಮಾನವಿದ್ದು ತಪಾಸಣೆ ನಡೆಸಲಾಗ್ತಿದೆ. ಬಾಂಗ್ಲಾದೇಶಿಗರು ಕಂಡುಬಂದ್ರೆ ತಕ್ಷಣ ರಿಪೋರ್ಟ್ ಸಲ್ಲಿಸಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಸ್ಸಾಂ ರಾಜ್ಯದ ಕಾರ್ಮಿಕರು ಕೊಡಗಿನ ಕಾಫಿ ತೋಟಗಳಲ್ಲಿ ಕೆಲಸ ಮಾಡುವ ವಿಚಾರಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಅವರು ಸಹ ಇದೇ ದೇಶದ ಪ್ರಜೆಯಾಗಿದ್ದು ಕೊಡಗಿಗೆ ಬರುವ ಹಕ್ಕಿದೆ. ಅವರಿಗೆ ಹಿಂಸೆ ಕೊಡಲು ಸಾಧ್ಯವಿಲ್ಲ. ಆದರೆ ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಬಾಂಗ್ಲಾದೇಶಿಗರು ಕೊಡಗಿನಲ್ಲಿದ್ದಾರೆಂದು ಸ್ಥಳೀಯರಂತೆ ನಮಗೂ ಅನುಮಾನವಿದೆ. ಈ ಬಗ್ಗೆ ತಪಾಸಣೆ ನಡೀತಿದೆ ಎಂದರು. ತೋಟದ ಮಾಲೀಕರು ಕಾರ್ಮಿಕರ ಆಧಾರ್ ಕಾರ್ಡ್, ಭಾವಚಿತ್ರ ಮತ್ತು ಮೊಬೈಲ್ ನಂಬರ್ ಪಡೆದುಕೊಳ್ಳಬೇಕು. ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಬೇಕೆಂದು ಎಸ್ಪಿ ರಾಮರಾಜನ್ ಮನವಿ ಮಾಡಿದ್ದಾರೆ.
ಬಂದಿರ್ತಾರೆ ಇಂತಾಗ ಸ್ವಲ್ಪ ಡೌಟ್ ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ, ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೂ ಡೌಟ್ ಇದೆ. ಸೊ ಅದಕ್ಕೆ ಈಗ ನಾವು ಚೆಕ್ ಮಾಡೋಕ್ಕೆ ಹೇಳ್ತಾ ಇದ್ದೀವಿ ಮತ್ತು ಸ್ಥಳೀಯರಿಗೆ ನಾವು ಸೂಚನೆಗಳು ಕೊಟ್ಟಿದ್ದೀವಿ. ದಯವಿಟ್ಟು ಯಾರು ನಿಮಗೆ ಏನು ಡೌಟ್ ಇದೆ ಅಂದ್ರೆ ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ. It is a national security related issue. ಇದಕ್ಕೆ ಯಾರು ಬಂದಿರ್ತಾರೆ, ಯಾವ ಉದ್ದೇಶಕ್ಕೆ ಬಂದಿರ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಸೊ ಅದಕ್ಕಾಗಿ ಅಂತಾಗ ಯಾರು ಇದ್ದಾರೆ ಅಂದರೆ ನಾವು ಡಿಪೋರ್ಟ್ ಮಾಡ್ತೀವಿ. ಅದಕ್ಕಾಗಿ ಇವತ್ತು ಒಂದು ಪೊಲೀಸ್ ಟೀಮ್ ಕೂಡ ಒಂದು ಒಬ್ಬರು ಬಾಂಗ್ಲಾದೇಶ್ ಅಂದರೆ ಹೇಳಿರೋದ್ರ ಬಗ್ಗೆ ಒಂದು ವಿಡಿಯೋ ಬಂತು. ಅದನ್ನು ಚೆಕ್ ಮಾಡೋದಕ್ಕೆ ಆಲ್ರೆಡಿ ಪೊಲೀಸರು ಒಂದು ಎರಡು ಮನೆಗೆ ನುಗ್ಗಿ ಚೆಕ್ ಮಾಡಿದ್ದಾರೆ. ಇನ್ನೂ ಒಂದು ಮನೆ ಬಾಕಿ ಇದೆ, ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಶ್ರೀಮಂಗಲ ಲಿಮಿಟಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಉಳಿದ ಕಡೆ ಈ ಕೆಲವೊಂದು ಕಾಫಿ ಎಸ್ಟೇಟ್, ದೊಡ್ಡ ದೊಡ್ಡ ಕಾಫಿ ಎಸ್ಟೇಟ್ ಮತ್ತು ಅರಾಕ್ನಟ್ ಸ್ಮಾಲ್ ಫ್ಯಾಕ್ಟ್ರೀಸ್ ಇರ್ತದೆ, ಇಂಥ ಕಡೆ ಯಾವುದು ಇದ್ದಾರಾ, ಒಂದು ವೇಳೆ ಅಂತಾಗ ಇರ್ತಾರೆ ಅಂದರೆ ಇದು ಮಿನಿಮಮ್ ರೆಸ್ಪಾನ್ಸಿಬಿಲಿಟೀಸ್ ಅಲ್ಲಿ ಸ್ಥಳೀಯರು ಕೂಡ, ಸ್ಥಳೀಯರು ಯಾರ್ಯಾರು ಎಂಪ್ಲಾಯರ್ ಇದ್ದಾರೋ ಅವರು ಕೂಡ ತಗೊಳ್ಬೇಕು. ಇಲ್ಲಾಂದ್ರೆ they are also answerable. ನಾವು ಮಿನಿಮಮ್ ಇದು ಎಂಪ್ಲಾಯರ್ ಇರುವಾಗ ಒಂದು ಪ್ರೈವೇಟ್ ಜಾಬಲ್ಲಿ ಅವರ ಆ್ಯಂಟಿಸಿಡೆಂಟ್ಸ್ ಮತ್ತು ಅವರ I D proof ಇದೆಲ್ಲ ಇಟ್ಕೊಳ್ತಾರೆ. ಅದೇ ರೀತಿಯಲ್ಲಿ ಸಣ್ಣ ಕೆಲಸ ಇದೆ ಅಂದ್ರೆ ನಾವು ಹೇಳ್ತಾ ಇರೋದು ಸಿಂಪಲ್, ಆಧಾರ್ ಕಾರ್ಡ್ ತೊಗೊಂಡಿರಿ, ಫೋಟೋ ತೊಗೊಂಡು ಇಟ್ಟಿರಿ, ಅವ್ರ ಫೋನ್ ನಂಬರ್, ಅಟ್ಲೀಸ್ಟ್ ಈ ಮೂರು ವಿಚಾರಗಳು ಖಂಡಿತವಾಗಿ ತೊಗೊಂಡಿಟ್ಟಿರಬೇಕು. ನಮಗೆ ಡೌಟ್ ಬರುತ್ತೆ ಅಂದ್ರೆ ಅವ್ರು ಯಾರು ಯಾರು ಕಡೆ ಕಾಲ್ ಮಾಡ್ತಾರೆ, ಎಲ್ಲಿ ಕಾಲ್ ಹೋಗ್ತಾ ಇದೆ, ಇದ್ರ ಬಗ್ಗೆ ನಾವು ಚೆಕ್ ಮಾಡ್ತಾ ಇರ್ತೀವಿ. ನಿಮಗೆ ಡೌಟ್ ಬರೋ ಸಂದರ್ಭದಲ್ಲಿ ಸರ್ ಇವರು ಬೇರೆ ಕಡೆ ಕಾಲ್ ಮಾಡೋ ಥರ ಡೌಟ್ ಇದೆ ಅಂದ್ರೆ ಹೇಳ್ತೀರಂದ್ರೆ ನಾವು ಅವ್ರ ಫೋನ್ ನಂಬರ್ ಎಲ್ಲಿ ಎಲ್ಲಿ ಕಾಲ್ ಮಾಡ್ತಾ ಇದ್ದಾರೆ, ಯಾರು ಯಾರು ಕಾಲ್ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಚೆಕ್ ಮಾಡೋದು ನಮಗೆ ಉಪಯೋಗ ಆಗುತ್ತದೆ. ಇದ್ರ ಬಗ್ಗೆ ಒಂದು ಅಗ್ರೆಸಿವ್ ಆಗಿ ಈಗ ನಾವು ಕ ನಾವು ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಕೂಡ ಈಗ ನೋಡ್ತಾ ಇದ್ದೀರಿ, ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕೂಡ ಈಗ ಇತ್ತೀಚೆಗೆ ಆಗಿರುವ ನಮ್ಮ ಸಿ ಎಂ ಸಾಹೇಬರವರ ಕಾನ್ಫರೆನ್ಸಲ್ಲಿ ಸಿ ಎಂ ಸಾಹೇಬರು ಮತ್ತು ಎಚ್ ಎಂ ಸಾಹೇಬರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಬೇಕು, ಕಾಫಿ ಎಸ್ಟೇಟ್ಗಳಿಗೆ ಬರೋದಕ್ಕೆ ಸಾಧ್ಯನೇ ಇರುತ್ತೆ ಅಂದರೆ ಹೇಳಿದ್ದಾರೆ.